ಸ್ನೇಹಿತರೆ, ನಮ್ಮ darshan ಅವರು ತಮ್ಮ ಬರ್ತ್ಡೇ ದಿನವನ್ನು ಆಚರಿಸುವ ಇಡೀ ದಿನವನ್ನು ತಮ್ಮ ಸೆಲೆಬ್ರಿಟಿಗಳಿಗಾಗಿ ಮೀಸಲಿಟ್ಟು ಪ್ರತಿಯೊಬ್ಬರಿಗೂ ಫೋಟೋಗೆ ಪೋಸ್ ಕೊಟ್ಟು ತಮ್ಮ ಅಭಿಮಾನಿಗಳು ಎಲ್ಲರಿಗೂ ತಮ್ಮ ದರ್ಶನವನ್ನು ಕೊಟ್ಟು ಖುಷಿಪಡಿಸುತ್ತಿದ್ದರು. ಆದರೆ ಈ ಬಾರಿ ತಮ್ಮ ಸೆಲೆಬ್ರಿಟಿಗಳಿಗಾಗಿ ವಿನಂತಿಸಿಕೊಂಡಿದ್ದಾರೆ. ಸ್ನೇಹಿತರೆ, ಅದೇನೆಂದರೆ ಪ್ರತಿ ವರ್ಷದಂತೆ ಈ ಬಾರಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿಲ್ಲ ಎಂಬುದಾಗಿದೆ. ಅದಕ್ಕೆ ಕಾರಣ ಕೂಡ ಕೊಟ್ಟಿದ್ದಾರೆ ನಮ್ಮ darshan ಅವರು. ಸ್ನೇಹಿತರೆ, ಅದೇನೆಂದರೆ ತಮ್ಮ ಆರೋಗ್ಯ ಸರಿ ಇಲ್ಲ ಎಂಬುದು. ಆದರೆ ಅಭಿಮಾನಿಗಳಿಗೆ ನಿರಾಶೆ ಮಾಡಿಲ್ಲ. ಮುಂದೆ ಎಂದಾದರೂ ಒಂದು ದಿನ ನಿಮಗೆಲ್ಲರಿಗೂ ಸಿಗುತ್ತೇನೆ ಎಂದು ತಮ್ಮ ನೆಚ್ಚಿನ ಸೆಲೆಬ್ರಿಟಿಗಳ ಮನವನ್ನು ಖುಷಿಪಡಿಸಿದ್ದಾರೆ. ಮತ್ತು ಯಾವಾಗಲೂ ಬೆಂಬಲವಾಗಿ ನಿಂತಿದ್ದ ನಟ ಧನ್ವೀರ್ ಅವರಿಗೆ, ಸ್ನೇಹಿತೆ ರಕ್ಷಿತಾ ಅವರಿಗೆ ಮತ್ತು ರಚಿತಾ ರಾಮ್ ಅವರಿಗೆ ಧನ್ಯವಾದ ಹೇಳುವುದರೊಂದಿಗೆ ಅವರ ಸಪೋರ್ಟನ್ನು ಎತ್ತಿ ತೋರಿಸಿದ್ದಾರೆ ನಮ್ಮ darshan ಅವರು. ಸ್ನೇಹಿತರೆ, darshan ಅವರ ಮತ್ತೊಂದು ಮಾತು ತಮ್ಮ ಸೆಲೆಬ್ರಿಟಿಗಳ ಅಭಿಮಾನವನ್ನು ಹೆಚ್ಚಿಸಿದಂತಿದೆ. ಅದೇನೆಂದರೆ ನಿರ್ದೇಶಕರಾದ ಪ್ರೇಮ್ ಅವರ ಜೊತೆಯಲ್ಲಿ ಮತ್ತೆ ಸಿನಿಮಾ ಮಾಡುತ್ತೇನೆಂದು ಹೇಳಿಕೊಂಡಿದ್ದಾರೆ. ಕೆಲವು ದಿನಗಳ ಮಟ್ಟಿಗೆ ಚಿಕ್ಕದೊಂದು ಮನಸ್ತಾಪದ ಕಾರಣದಿಂದಾಗಿ ಅವರಿಬ್ಬರು ದೂರವಿದ್ದರು. ಈಗ ಮತ್ತೆ ಅವರಿಬ್ಬರು ಸಿನಿಮಾ ಮಾಡುತ್ತಾರೆಂಬುದು ನಿಜವಾದರೆ ಅಭಿಮಾನಿಗಳು ಹುಚ್ಚೆದ್ದು ಕುಣಿಯುವ ದಿನ ದೂರವಿಲ್ಲ ಎನಿಸುತ್ತದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.